ನಮಸ್ತೆ ಎಲ್ರಿಗೂ. ಇಲ್ಲಿ ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ ಇವತ್ತಿನ ಎಪಿಸೋಡ್ ಏನಾಗುತ್ತೆ ನೋಡುವ. ಇಲ್ಲಿ ದೇವನಿ ಹೊರಗಡೆ ಕೂತ್ಕೊಂಡು ಅಲ್ಲೇ ಮಲಗ್ತಾ ಇರ್ತಾಳೆ. ಅವಾಗ ಮನಸ್ಸಿನ ಬಂದು ಯಾಕೆ ಹುಷಾರಿಲ್ವ ಅಂತ. ಹುಷಾರಿದ್ದೀನಿ, ಆದರೆ ಅಲ್ಲಿ ವಠಾರದವರೆಲ್ಲ ಬಂದು ರಾತ್ರಿ ಇಡೀ ನಿದ್ದೆ ಇಲ್ಲ, ಟಾಯ್ಲೆಟಿಗೆ ಹೋಗ್ತಾರೆ, ಆ ಬಾತ್ರೂಮ್ ಬಾಗಿಲು ಡಬ ಡಬ ಅಂತ ಹಾಕ್ತಾರೆ, ಒಂದು ಕಡೆ ನೀರು ಕುಡಿಲಿಕ್ಕಂತ ಹೋಗ್ತಾರೆ, ಇದೇ ಆಯಿತು. ಅದರ ಮಧ್ಯೆ ಮಗು ಬೇರೆ ಅಳ್ತಾ ಇರುತ್ತೆ ರಾತ್ರಿ ಇಡೀ. ಯಾರೋ ಒಬ್ಬ ಮೊಬೈಲ್ ನಿದ್ದೆ ಬರ್ತಾಯಿಲ್ಲ ಅಂತ ಮೊಬೈಲಲ್ಲಿ ಸಾಂಗ್ ಹಾಕ್ತಾ ಇದ್ದಾನೆ, ನಿದ್ದೆನೇ ಬರ್ತಾ ಇಲ್ಲ ಅಂತ. ಅದಕ್ಕೆ ಮನಸ್ಸಿನ ಹೇಳ್ತಾಳೆ, ನೀವೇ ಅಲ್ವಾ ಅವರು ಇಲ್ಲೇ ಇರಬೇಕಂತ ಅಜ್ಜಿಗೆ ರೆಕಮೆಂಡ್ ಮಾಡಿದ್ದಂತ. ಅದಕ್ಕೆ ಅವಳು ಏನೇ ಹೇಳಲಿಕ್ಕಾಗುವಾಗ ಅಪೇಕ್ಷೆ ಬಂದಿರ್ತಾಳೆ, ಆಚೆ ಈಚೆ ಹೋಗ್ತಾ ಯಾಕೆ ಏನಾಯಿತು ಅಂತ ಕೇಳ್ತಾರೆ. ಆ ವಠಾರದವರು ಬಂದು ಅವರ ಮೇಲೆ ನಾನು ಶಾಪ ಹಾಕ್ತಾ ಇದ್ದೀನಿ, ಅವರಂತೂ ಇಡೀ ಬಟ್ಟೆ ಎಲ್ಲ ಎಲ್ಲೆಲ್ಲಿ ಹಾಕ್ತಿದ್ದಾರೆ, ಒಂದು ದಿನ ನೆಮ್ಮದಿ ಇಲ್ಲ ಅಂತ ಹಾಗೆ ಮಾತಾಡ್ತಾ ಇರುವಾಗ ಅಪೇಕ್ಷೆ ಹೇಳ್ತಾಳೆ. ಅದರ ನಂತರ ನೈಟ್ ಬೇರೆ ಆ ಭೂಮಿ ಜೊತೆ ಗ್ಲಾಸ್ ತೊಳಿತಾ ಇರ್ತಾಳಲ್ಲ, ಅವಳು ಭೂಮಿಯ ರೂಮ್ ಹತ್ರ ಹೋಗಿರ್ತಾಳೆ. ಅಲ್ಲಿ ಏನೆಲ್ಲ ಆಯ್ತು ಅಂತೆಲ್ಲ ಹೇಳ್ತಾಳೆ. ಅವರ ಬಾಗ್ಲತ್ರ ಕದ್ದು ಕೇಳ್ತಾ ಇರ್ತಾಳೆ. ಮತ್ತು ಭೂಮಿ ಮತ್ತು ಅಜಿತ್ ಹೊರಗಡೆ ಬರ್ತಾರೆ ಅಂತ ಎಲ್ಲ ವಿಷಯ ಹೇಳ್ತಾಳೆ. ಆಮೇಲೆ ನನಗೂ ಡೌಟು, ಅವಳೇ ಅಲ್ವಾ ಸಾಕ್ಷಿ ಹಾಕಿರೋದು ಮದುವೆಗೆ, ಮತ್ತು ಅವಳಿಗೆ ಯಾಕೆ ಡೌಟು, ಇವರಿಬ್ಬರು ಇನ್ನೂ ಕರೆಕ್ಟಾಗಿ ಸಂಸಾರ ಮಾಡ್ತಿಲ್ಲ ಅಂತ ಏನಾದರೂ ಡೌಟಾ ಅಂತ ಅಪೇಕ್ಷೆ ಹೇಳ್ತಾಳೆ. ಅದ ನಂತರ ಇವಳು ಹೇಳ್ತಾರೆ, 3 ವರ್ಷ 3 ತಿಂಗಳಾದದಷ್ಟೇ ಅಲ್ವ ಮದುವೆಯಾಗಿ, ಇನ್ನು ಅವರು ನೆಟ್ಟಗೆ ಸಂಸಾರ ಮಾಡಿಲ್ಲ ಅಂತ ಏನಾದರೂ ಅವಳಿಗೆ ಇನ್ನೂ ಕ್ಲಾರಿಫಿಕೇಷನ್ ಆಗಿಲ್ವಾ ಅಂತ ದೇವಯಾನಿ ಅಪೇಕ್ಷೆ ಹೇಳ್ತಾಳೆ. ಏನೋ ಇರಬೇಕು, ನಮಗೆ ಯಾಕೆ ಅವರು ಮದುವೆ ಆಗಿ ಇದ್ದರೂ ಇನ್ನೂ ಏನೋ ಸಂಶಯ ಇರುವುದು, ಏನೋ ಪ್ರಾಬ್ಲಮ್ ಆಗಿರಬೇಕು, ಇಲ್ಲಾಂದರೆ ಅವರು ಮದುವೆ ಆಗಿದ್ದಾರೆ ಅಂತ ನಾಟಕ ಆಡ್ತಿರ್ಬೇಕು ಅಂತ. ಆವಾಗ ದೇವಯಾನಿ ಅಂದ್ಕೊಳ್ತಾಳೆ, ಈ ಥರ ಆದರೆ ಒಳ್ಳೇದಾಯಿತು, ನನ್ನ ಮಗಳು ಮತ್ತು ಅಜಿತ್ ಮದುವೆ ಆಗುವ ಹಾಗೆ ಆಗುತ್ತೆ ಅಂತ. ಹಾಗೆ ಮನಸ್ಸಿನ ಅಂದ್ಕೊಳ್ತಾಳೆ, ಇದೇ ಟೈಮು ನನಗೆ ಜಾಕ್ಪಾಟ್ ಹೊಡೆಯುತ್ತೆ, ನಾನು ಇವರು ಮದುವೆ ಆಗಿಲ್ಲದ್ರೆ ನನಗೂ ಒಳ್ಳೆಯದು, ಅಜಿತ್ ಜೊತೆ ಕ್ಲೋಸ್ ಆಗ್ಬೋದು. ಅದೇ ಥರ ಅಜಿತ್ ಮತ್ತು ಭೂಮಿ ಸರಿ ಒಟ್ಟಿಗಿಲ್ಲ, ಅವ್ರು ಮದುವೆ ಆಗಿಲ್ಲ ಅಂತ ಒಂದು ವಿಷಯ ತಂದರೆ ನನ್ನನ್ನು ಎಲ್ಲರೂ ನಂಬ್ತಾರೆ ಅಂತೆಲ್ಲ ಅಂದ್ಕೊಳ್ತಾಳೆ. ಅದೇ ಟೈಮ್ಗೆ ಇಲ್ಲಿ ಭೂಮಿ ಮತ್ತು ಅಜಿತ್ ಮನೆಯಿಂದ ಹೊರಗಡೆ ಬರುವಾಗ ವಠಾರದವರು ಮಕ್ಕಳೆಲ್ಲ ಆಟ ಆಡ್ತಾ ಇರಲ್ಲ, ಯಾಕೆ ಡಲ್ ಆಗಿದ್ದೀರಾ ಅಂತ. ಆವಾಗ ನೋಡುವಾಗ ಅಪೇಕ್ಷೆ ಕಣ್ಣಲ್ಲಿ ಆಟ ಆಡಬಾರ್ದಂತ ಹೇಳ್ತಾಳೆ. ಅದಕ್ಕೆ ಅಜಿತ್ ಹೇಳ್ತಾನೆ, ನೀವು ಮಾತ್ರ ಆಡಿರಲ್ಲ ಬೈಯೋದು, ನಾವೇ ವಠಾರದವರು, ನಾವು ಭೂಮಿಯೆಲ್ಲ ಆಟ ಆಡುವ ಅಂತ ಕಣ್ಣಿಗೆ ಬಟ್ಟೆ ಕಟ್ಟಿ ಆಟ ಆಡ್ತಾರೆ. ಆವಾಗ ಮನಸ್ವಿನಿ ಬೇಕಂತಲೇ ಅಜಿತ್ ಹತ್ರ ಹತ್ರ ಆಗೋದು, ಅವಳನ್ನು ಹಿಡಿಯೋ ಆ ಥರ ಮಾಡಲಿಕ್ಕೆಲ್ಲ ಟ್ರೈ ಮಾಡ್ತಾಳೆ. ಅದನ್ನ ನೋಡಿ ಭೂಮಿ ಅಲ್ಲೇ ನಿಂತ್ಕೊಂಡಿರ್ತಾಳೆ. ಆವಾಗ ಸಂಗೀತ ಅದನ್ನು ನೋಡಿ ಭೂಮಿಯನ್ನು ಅಜಿತ್ ಹತ್ರ ದೂಡ್ತಾಳೆ. ಸೊ ಅದನ್ನು ನೋಡಿ ಮನಸ್ವಿನಿಗೆ ತುಂಬ ಕೋಪ ಬರುತ್ತೆ. ಇನ್ನೊಂದು ಕಡೆ ಭೂಮಿಗೆ ಕಣ್ಣಿಗೆ ಪಟ್ಟಿ ಕಟ್ತಾರೆ. ಆವಾಗ ಅಜಿತ್ ಹತ್ರ ಹತ್ರ ಭೂಮಿ ಹತ್ರ ಹೋಗುವಾಗ ಅದನ್ನು ನೋಡುವಾಗಲೂ ಮನಸ್ಸಿನಿಗೆ ಕೋಪ ಬರುತ್ತೆ. ಹಾಗೆ ಎಲ್ಲ ಆಟ ಆಡಿ ಒಳಗಡೆ ಬಂದಾಗ ಇಲ್ಲಿ ಭೂಮಿ ಒಬ್ಬಳೇ ಮಾತಾಡ್ತಾ ಇರ್ತಾಳೆ. ಇವರ ಬಗ್ಗೆ ನಾನು ಹೆಂಗೆ ತಿಳ್ಕೊಳ್ಳೋದಂತ ಅಜಿತ್ದು ಪೊಲೀಸ್ದು ಡ್ರೆಸ್ ಇಟ್ಕೊಂಡು ಅದರ ಬಗ್ಗೆ ಮಾತಾಡ್ತಾ ಇರುವಾಗ ಸಂಗೀತ ಬರ್ತಾಳೆ. ನೀವಿಬ್ಬರು ಈ ಥರ ಖುಷಿಯಿಂದ ಇರಬೇಕು ಅಂತೆಲ್ಲ ಮಾತಾಡ್ತಾ ಇರುವಾಗ ಇಲ್ಲಿ ಅಪೇಕ್ಷೆ ಮತ್ತು ಮನಸ್ವಿನಿ ಅದು ನೋಡ್ತಾ ಇರ್ತಾರೆ. ಅಲ್ಲ, ಇವಳು ತಮ್ಮನ, ನನ್ನ ತಮ್ಮನ ಯೂನಿಫಾರ್ಮ್ ಹಿಡ್ಕೊಂಡು ಈ ಥರ ಆಡ್ತಿದ್ದಾಳೆ, ಇನ್ನು ತಮ್ಮನೇ ಯೂನಿಫಾರ್ಮ್ ಹಾಕಿದರೆ ಅವನ ಗತಿ ಏನು ಅಂತ ಅಪೇಕ್ಷೆ ಹೇಳ್ತಾಳೆ. ಇಲ್ಲಿ ಈ ಟೀ ಅಂಗಡಿ ಲವ್ ಸ್ಟೋರಿ ಎಲ್ಲ ನನಗೆ ನೋಡಲಿಕ್ಕೆ ಆಗ್ತಾ ಇಲ್ಲ ಕರ್ಮ ಅಂತ ಅಪೇಕ್ಷೆ ಹೇಳ್ತಾಳೆ. ಹಾಗೆ ಅಜಿತ್ ಮತ್ತು ಅವರ ಪೊಲೀಸ್ ಕಾನ್ಸ್ಟೇಬಲ್ ವಠಾರದಿಂದ ಬಂದಿದ್ದ ಅವರು ಮತ್ತು ಸತ್ಯ ಎಲ್ಲ ವಾಕಿಂಗ್ ಬರ್ತಾ ಇರ್ತಾರೆ. ಅದೇ ಟೈಮಿಗೆ ಮಾತಾಡ್ತಾ ಇರುವಾಗ ಇವರನ್ನು ವಠಾರದವರನ್ನು ಎಲ್ಲಿಯಾದರೂ ಶಿಫ್ಟ್ ಮಾಡಬೇಕು ಈ ಥರ ಮಾತಾಡ್ತಾ ಇರ್ತಾರೆ. ಅದೇ ಟೈಮಿಗೆ ಅವರು ಹೇಳ್ತಾರೆ ಪೊಲೀಸು, ಅಲ್ಲಿ ನೋಡಿ ಅವರೇ ಲಾಸ್ಟ್ ಟೈಮ್ ಬಂದು ನಮಗೆ ವಠಾರದವರಿಗೆ ಕಾಲ್ ಮಾಡಿ ಖಾಲಿ ಮಾಡಿಸಿದ್ದು ಅಂತ ಹೇಳ್ತಾರೆ. ಹಾಗೆ ಅವರು ಇವರನ್ನು ನೋಡ್ತಾರೆ. ನೋಡಿ ಓಡಿ ಹೋಗಲಿಕ್ಕೆ ನೋಡುವಾಗ ಅಜಿತ್ ಅವರನ್ನು ಬೈಕನ್ನು ಇದು ಮಾಡಿ ಅವರನ್ನು ನಿಲ್ಲಿಸ್ತಾನೆ. ಹಾಗೆ ಅವರ ಹತ್ರ ಒಂದು ಲೆಟರ್ ಇರುತ್ತೆ. ಓ, ಆಲ್ರೆಡಿ ನೀವು ಬ್ಲೂ ಪ್ರಿಂಟ್ ಮಾಡಿದ್ದೀರಾ ವಠಾರದು, ಬನ್ನಿ ಸತ್ಯನ ಇದು ಇಟ್ಕೊಳ್ಳಿ, ಬನ್ನಿ ನಿಮ್ಮದು ಎಲ್ಲ ಬಾಯಿ ಬಿಡಿಸು ಅಂತ ಇಟ್ಕೊಂಡು ಹೋಗ್ತಾನೆ ಅಜಿತ್. ಹಾಗೆ ಅಜಿತ್ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಬಂದು ಚೇರ್ ಹಾಕಿ ಕೂತ್ಕೊಂಡು ಈಗ ಕ್ವಶನ್ ಕೇಳಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಹಾಗೆ ಅಜಿತ್ ಕೇಳ್ತಾನೆ, ಟೈಮ್ ಆಯಿತು, ತಿಂಡಿ ಎಲ್ಲ ಬೇಡ ಅಂತ, ನೀವು ಏನು ಬೇಕು ಅದೆಲ್ಲ ಕೇಳಿ ಆಯಿತು, ನೀವು ಎಷ್ಟು ಬೇಗ ಅಷ್ಟು ಫಾಸ್ಟಾಗಿ ಹೇಳಿದ್ರಿ ನಮಗೆ ಬೇಡ ಅಂತ, ಇವಾಗ ನಾನು ಕೇಳ್ದಕ್ಕೂ ಅಷ್ಟೇ ಬೇಗ ಉತ್ತರ ಕೊಡಬೇಕು ಅಂತ ಹೇಳ್ತಾನೆ. ನಿಮ್ಮನ್ನು ಯಾರು ಕಳಿಸಿದಂತ ಕೇಳ್ತಾನೆ ಅಜಿತ್. ಅದಕ್ಕೆ ಗೊತ್ತಿಲ್ಲ ಅಂತ ಹೇಳ್ತಾರೆ ಅವರು. ಅದಕ್ಕೆ ಸದಾನಂದ ಅಂತ ಕರೆದು ಒಂದು ದೊಣ್ಣೆ ಹಿಡ್ಕೊಂಡು ಬರಲಿಕ್ಕೆ ಹೇಳ್ತಾನೆ. ಸರಿಯಾಗಿ ಹೊಡಿಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ ಅಜಿತ್. ಸರ್ ನಾವು ಹೇಳ್ತೀವಿ ಹೇಳ್ತೀವಿ ಅಂತ ಅವರು ಹೇಳ್ತಾರೆ. ಆವಾಗ ಅವರು ಹೇಳ್ತಾರೆ, ರಾಣಾ ಸಾಹೇಬ್ ಮತ್ತು ಅವರ ಮಗಳು ಸಾಕ್ಷಿ ಮೇಡಮ್ ಅಂತ ಹೇಳ್ತಾರೆ. ಸುಳ್ಳು ಬೊಗಳ್ತಾರೆ ಅಂತ ಹೇಳ್ತಾನೆ ಅಜಿತ್. ಅದಕ್ಕೆ ಬೇಕಾದರೆ ನಾವು ಇದು ತೋರಿಸ್ತೀವಿ ಅಂತ ಮೊಬೈಲ್ ತೋರಿಸ್ತಾರೆ. ನಾವು ಡೀಲ್ ತಗೊಳ್ಳುವಾಗ ವಾಯ್ಸ್ ರೆಕಾರ್ಡ್ ಮಾಡ್ತೀವಿ, ಬೇಕಾದರೆ ತೋರಿಸ್ತೀವಿ ಅಂತ ತೋರಿಸ್ತಾರೆ. ಅದರಲ್ಲಿ ಅವರಿಬ್ಬರು ಮಾತಾಡೋದೆಲ್ಲ ಗೊತ್ತಾಗುತ್ತೆ. ಆಗ ರಾಣ ಮಾತಾಡಿದ್ದು ರೆಕಾರ್ಡಲ್ಲಿ ಗೊತ್ತಾಗುತ್ತೆ. ಇನ್ನು 2 ದಿನದಲ್ಲಿ ಆ ವಠಾರ ಖಾಲಿ ಆಗಬೇಕು, ನೀವು ಹೊಡೆದು ಬಡ್ದು ಏನು ಮಾಡ್ತೀರಾ ಗೊತ್ತಿಲ್ಲ ಅಂತ ಹೇಳಿರೋದು ರೆಕಾರ್ಡ್ ಇರುತ್ತೆ. ರಾಣಾ ಸಾಹೇಬ ಹೆಸರಾಗಲಿ ನನ್ನ ಹೆಸರಾಗಲಿ ಬರಬಾರ್ದಂತ ಸಾಕ್ಷಿ ಮಾತಾಡಿರೋದು ಇರುತ್ತೆ. ಅದಕ್ಕೂ ಎಕ್ಸ್ಟ್ರಾ ಅಮೌಂಟ್ ಕೊಡ್ತೀವಿ ಅಂತ ಹೇಳಿರೋದು ರೆಕಾರ್ಡಲ್ಲಿ ಇರುತ್ತೆ. ಹಾಗೆ ಸದಾನಂದ ಈ ನಂಬರ್ದು ಕಾಲ್ ಹಿಸ್ಟ್ರಿ ತೆಗೀರಿ ಅಂತ ಅಜಿತ್ ಆ ಮೊಬೈಲನ್ನು ಸದಾನಂದ್ಗೆ ಕೊಡ್ತಾರೆ. ಇಲ್ಲಿ ಸಾಕ್ಷಿ ಸಂಸ್ಕೃತಿ ಅನ್ನುವ ಹೆಸರಲ್ಲಿ ಸತ್ಯನಿಗೆ ಫೋನ್ ಮಾಡಿ, ಈಗ ನಮ್ಮದೊಂದು ಕೇಸ್ ಇದೆ, ನೀವು ತಗೋಬೇಕಂತ. ಅದಕ್ಕೆ ಸತ್ಯ ಹೇಳ್ತಾನೆ, ನಾನು ತಗೊಳ್ಳಿಕ್ಕಾಗಲ್ಲ, ನಾನೊಂದು ದೊಡ್ಡ ಕೇಸಲ್ಲಿ ಬ್ಯುಸಿ ಇದ್ದೀನಿ, ನೀವು ಬೇರೆ ಯಾರನ್ನಾದರೂ ನೋಡ್ಕೊಳ್ಳಿ ಅಂತ. ಅವಳೇನೋ ಬ್ಲ್ಯಾಕ್ ಮೇಲ್ ಮಾಡಲಿಕ್ಕೆ ನೋಡ್ತಾಳೆ ಬೇಜಾರಲ್ಲಿ ಅತ್ತು ಎಲ್ಲ. ಅದಕ್ಕೆ ಸತ್ಯನ ಹೇಳ್ತಾನೆ, ಕೋರ್ಟ್ ಹತ್ರ ಒಂದು ಅಂಗಡಿ ಇದೆ, ಅದ್ರ ಹತ್ರ ಬನ್ನಿ, ಅರ್ಧ ಗಂಟೆ ಅಂಗಡಿ ಹತ್ರ ಬನ್ನಿ, ಅರ್ಧ ಗಂಟೆ ಮಾತ್ರ ಟೈಮ್ ಅಂತ ಹೇಳ್ತಾನೆ. ಇಲ್ಲಿ ಸಾಕ್ಷಿ ಬೇಕಂತಾನೆ ಅವರನ್ನು ಡೈವರ್ಟ್ ಮಾಡ್ತಾ ಇರ್ತಾಳೆ. ಹಾಗೆ ರಾಣಿ ಹೇಳ್ತಾಳೆ, ನೀನು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಿದ್ದೀಯ ನೋಡು, ವಾಯ್ಸ್ ಚೇಂಜ್ ಮಾಡಿ ಅಂತ. ನೀನು ಸತ್ಯನ ಹತ್ರ ಇನ್ಫಾರ್ಮೇಷನ್ಗೆ ಮಾತ್ರ ಫ್ರೆಂಡ್ಶಿಪ್ ಮಾಡ್ತಾ ಇಲ್ಲ, ಬೇರೆ ಏನೋ ಕಾರಣ ಇದೆ ಅಂತ. ನೀವು ಎಷ್ಟು ಚೆನ್ನಾಗಿ ನಮ್ಮ ಮಗಳನ್ನು ಅರ್ಥ ಮಾಡ್ಕೊಂಡಿದ್ದೀರಾ ಡ್ಯಾಡ್ ಅಂತ ಸಾಕ್ಷಿ ಹೇಳ್ತಾಳೆ. ಹೌದು ಡ್ಯಾಡ್, ನನ್ನ ಟಾರ್ಗೆಟ್ ಅಜಿತ್. ನನ್ನಿಂದ ಎಷ್ಟು ಲಾಸ್ ಆಗಿದೆ ಅಂತ ಅಜಿತ್ ಇಮ್ಯಾಜಿನೇಷನ್ ಮಾಡಲಿಕ್ಕೂ ಸಾಧ್ಯ ಇಲ್ಲ ಅಂತ ಸಾಕ್ಷಿ ಹೇಳ್ತಾಳೆ. ನಾನು ಆ ಬ್ರಹ್ಮಚಾರಿಯನ್ನು ಮೀಟ್ ಮಾಡಿ ಅಜಿತ್ ಹತ್ರ ಅವರು ಏನು ಬಾಯಿ ಬಿಟ್ಟಿದ್ದಾರೆ ಅಂತ ತಿಳ್ಕೊಂಡು ಬರ್ತೀನಿ ಅಂತ ಹೇಳ್ತಾಳೆ. ನೋಡಬೇಕು ನೆಕ್ಸ್ಟ್ ಎಪಿಸೋಡಲ್ಲಿ ಏನಾಗುತ್ತೆ. ಇಲ್ಲಿ ಸಾಕ್ಷಿ ಬೇರೆ ಪ್ಲ್ಯಾನ್ ಮಾಡಿದ್ದಾಳೆ. ಇಲ್ಲಿ ಅಜಿತ್ ಭೂಮಿಗೆ ಹೇಳ್ತಾನೆ ಈ ವಿಷಯ. ಹಾಗೆ ಇದರಿಂದಾಗಿ ರಾಣ ಮತ್ತು ಸಾಕ್ಷಿಯನ್ನು ಜೈಲಿಗೆ ಹಾಕ್ತಾನೆ. ಏನಾಗುತ್ತೆ ಅಂತ ನೆಕ್ಸ್ಟ್ ಎಪಿಸೋಡಲ್ಲಿ ನೋಡುವ.